ಎರಡು ಘಟನೆ ಅಂದ್ರೆ ರಾಹುಲ್ ಗಾಂಧಿ ಅವರು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟಿಗೆ ಬರ್ತಾ ಇದ್ದಾರೆ, ಅದ್ರ ಭದ್ರತೆ ಮತ್ತೆ ಕೆಎಸ್ಆರ್ಟಿಸಿಯ ನೌಕರರ ಒಂದು ಪ್ರತಿಭಟನೆ ಇದೆ, ಅದ್ರ ಭದ್ರತೆ ಬಗ್ಗೆ.
ಹಾಂ ಹಾಂ ನಾಳೆ ಒಂದು ರಾಹುಲ್ ಗಾಂಧಿ ಅವ್ರದ್ದು ವಿಸಿಟ್ ಬಗ್ಗೆ ಈಗ ನಮ್ಮ ಹೋಮ್ ಸೆಕ್ರೆಟರಿ ಸಾಹೇಬ್ದು ಮೀಟಿಂಗ್ ಇದೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಆ, ಬಂದೋಬಸ್ತ್ ಪಾಯಿಂಟ್ ಆಫ್ ವ್ಯೂ ಇಂದ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಟ್ರಾಫಿಕ್ ಅಡ್ವೈಸರೀಸ್ ನಾವು ಕೊಡ್ತೀವಿ. ನಮ್ಮ ಜಾಯಿಂಟ್ ಕಮಿಷನರ್ ಟ್ರಾಫಿಕ್ ಅವರು ಇಶ್ಯೂ ಮಾಡ್ತಾರೆ ಈಗ ಅಡ್ವೈಸರೀಸ್. ಯಾಕೆಂದರೆ ಜನಕ್ಕೆ ಕೂಡ ತೊಂದರೆ ಆಗಬಾರ್ದು, ಮತ್ತು ಟ್ರಾಫಿಕ್ ಕ್ಲಿಯರ್ ಇರಬೇಕು, ಮತ್ತು ಆ ಜಾಗದಲ್ಲಿ ಜಾಗದಲ್ಲಿ ಏನು ಲೀಗಲಿ ಕರೆಕ್ಟ್ ಇದೆ ಆ ಪ್ರಕಾರ ನಾವು ಕೆಲಸ ಪರ್ಮಿಷನ್ಸ್ ಕೊಟ್ಟಿದ್ದೀವಿ ಆಲ್ರೆಡಿ. ಆ ಮ, ಬಂದೋಬಸ್ತ್, ಲಾ ಆ್ಯಂಡ್ ಆರ್ಡರ್ ಅದು ಒಂದು ವಿಶೇಷವಾಗಿ ಅವ್ರು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದು ಏರಿಯಾ ಸ್ವಲ್ಪ ಇಕ್ಕಟ್ಟಿದೆ, ಜನ ಎಷ್ಟು ಬರ್ತಾರೆ ಆ ನೋಡಿಕೊಂಡು ನಾವು ಅವ್ರಿಗೆ ಅಲ್ಲಿ ಅಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇದೆ ಒನ್ ಟೂ ತ್ರೀ ಅಂತ ಬ್ಲಾಕ್ಸ್ ನಾವು ಮಾಡಿದ್ದೀವಿ.